ನಮಸ್ಕಾರ ಎಲ್ರಿಗೂ. ನಾನು ಪಲ್ಲವಿ ಚಂದ್ರಶೇಖರ್. ನಾನು ತೊಗೊಂಡು ಬಂದಿರೋ ಇವತ್ತು ಟಾಪಿಕ್ ಏನಂದ್ರೆ, ಮಕ್ಕಳು ಸ್ಕೂಲ್ ಬದಲಾವಣೆ ಮಾಡ್ತೀವಿ. ಬದಲಾವಣೆ ಮಾಡೋಕೆ ಏನೇನು ಕಾರಣಗಳಿರ್ತಾವೆ, ನಾವು ಸ್ಕೂಲ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ಎಲ್ರಿಗೂ ಉಪಯೋಗ ಆಗುವಂಥ ವಿಷಯನೇ ಇದು. ಪ್ಲೀಸ್ ವಿಡಿಯೋನ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಾವು ಫಸ್ಟ್ ಒಂದು ಸ್ಕೂಲ್ ಏನಕ್ಕೆ ಚೇಂಜ್ ಮಾಡ್ತೀವಿ ಅಂತಂದ್ರೆ, ಮನೆ ಬದಲಾವಣೆ ಮಾಡಿದ್ವಿ ಅಂದ್ರೆ, ಮನೆ ಚೇಂಜ್ ಮಾಡಿದ್ವಿ ಅಂದ್ರೆ ಮಗುವಿನ ಸ್ಕೂಲಿಗೂ ಮತ್ತು ಮನೆಗೂ ದೂರ ಆಗುತ್ತೆ ಏನೋ ಹತ್ತಿರ ಆಗುತ್ತೆ ಅಂತ ಈ ರೀತಿ ನೋಡ್ಕೊಂಡು ಏನು ಮಾಡ್ತೀವಿ, ಸ್ಕೂಲ್ನ ಚೇಂಜ್ ಮಾಡ್ಕೋತೀವಿ. ಇಲ್ಲ ಇನ್ನು ಸ್ವಲ್ಪ ಜನ ಯಾವ ರೀತಿ ಅಂದ್ರೆ ಎಂಪ್ಲಾಯ್ ಇರ್ತಾರೆ, ಗೌರ್ಮೆಂಟ್ ಎಂಪ್ಲಾಯ್ ಇರೋರು, ಅವ್ರಿಗೆ ಟ್ರಾನ್ಸ್ಫರ್ ಆಯಿತು ಅಂದ್ರೆ ಅವ್ರು ಏನು ಮಾಡ್ತಾರೆ, ಮಕ್ಕಳ ಸ್ಕೂಲ್ನ ಆ ರೀತಿ ಚೇಂಜ್ ಮಾಡ್ತಾರೆ. ಇನ್ನು next one L P S ಇರೋರು ಎಚ್ ಪಿ ಎಸ್ ಅಂದ್ರೆ ಪ್ರೈಮರಿ ಸ್ಕೂಲ್ ಇರೋರು ಹೈಸ್ಕೂಲಿಗೆ ಚೇಂಜ್ ಮಾಡಬೇಕಾಗಿರ್ತೈತಿ. ಹಾಗಾಗಿ ಆವಾಗ ಸ್ಕೂಲ್ ಏನು ಮಾಡ್ತಾರೆ, ಚೇಂಜ್ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಒನ್ ಅಂದ್ರೆ ಸ್ಟೇಟ್ ಸಿಲೆಬಸ್ ಇರೋರು ಸಿ ಬಿ ಎಸ್ ಸಿಗೆ ಚೇಂಜ್ ಮಾಡಬೇಕು ಅನ್ನೋರು ಅವರು ಏನು ಮಾಡ್ತಾರೆ, ಸ್ಕೂಲ್ನ ಚೇಂಜ್ ಮಾಡ್ತಾರೆ. ನೆಕ್ಸ್ಟ್ ಒನ್ನು ಜಾಸ್ತಿ ಮಕ್ಕಳು ಜಗಳಗಳು ಈ ರೀತಿ ಬಂದಾಗೂ ಒಂದಿಷ್ಟು ಜನ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದ್ರೆ ಸ್ಕೂಲ್ನ ಬದಲಾವಣೆನ ಮಾಡ್ತಾರೆ. ನಾವು ಇಷ್ಟೆಲ್ಲ ಬದಲಾವಣೆ ಮಾಡ್ತೀವಲ್ಲ, ಈ ಬದಲಾವಣೆ ಮಾಡಿ ನಾವು ನೆಕ್ಸ್ಟ್ ಸ್ಕೂಲಿಗೆ ನಾವು ಅಡ್ಮಿಷನ್ ಮಾಡಬೇಕು ಅಂದ್ರೆ ವಿತ್ ಮತ್ತು ಫಸ್ಟ್ ಏನು ಅಡ್ಮಿಷನ್ ಮಾಡ್ತಿರ್ತೀವಿ, ಆವಾಗ ನಾವು ಮಕ್ಕಳಿಗೆ ಆ ಸ್ಕೂಲಲ್ಲಿ ಏನು ಫೆಸಿಲಿಟೀಸ್ ಐತಿ, ಆ ಸ್ಕೂಲ್ ಹೆಂಗೈತಿ ಅಂತ ಯಾವ ರೀತಿ ನಾವು ಸ್ಕೂಲ್ನ ಆಯ್ಕೆ ಮಾಡ್ಕೋಬೇಕು ಅಂತ ನೋಡ್ಕೋಬೇಕು ಅಂದ್ರೆ ಒಂದಿಷ್ಟು ಅಂಶಗಳನ್ನೇನೈತಿ ನಾವು ಪೋಷಕರಾದವರು ತಿಳ್ಕೊಬೇಕಾಗಿರ್ತೈತಿ. ಯಾಕಂದ್ರೆ ಯಾರೋ ಅಡ್ಮಿಷನ್ ಮಾಡ್ಯಾರಂತ ಹೋಗಿ ನಾವು ಅಡ್ಮಿಷನ್ ಮಾಡುವಂಗಿರಂಗಿಲ್ಲ. ಹತ್ತಿರ ಆಯಿತು ದೂರ ಆಯಿತು ಅನ್ನೋದು ಇಂದ ಹಿಡಿದು ಅಲ್ಲಿ ಶಾಲೆಯ ಕಲಿಕೆಯ ಗುಣಮಟ್ಟದಿಂದ ಹಿಡಿದು ಎಲ್ಲನೂ ನಾವೇನು ಮಾಡ್ಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ ಪೇರೆಂಟ್ಸ್ ಆದವರು. ಅದನ್ನೆಲ್ಲ ತಿಳ್ಕೊಂಡು ನಾವು ಅಡ್ಮಿಷನ್ ಮಾಡಬೇಕು ಅಂದ್ರೆ ಅಲ್ಲಿ ಏನೇನು ಪಾಯಿಂಟ್ಸನ್ನು ನಾವು ನೋಡಬೇಕು ಅನ್ನೋದು ತಿಳ್ಕೊಬೇಕು. ಯಾಕಂದ್ರೆ ನಾವು ಹೋಗಿ ಅಡ್ಮಿಷನ್ ಮಾಡ್ತೀವಿ, ಮಕ್ಳಿಗೆ ಅದು ಅಡ್ಜಸ್ಟ್ ಆಗುತ್ತೋ ಇಲ್ಲೋ, ಆ ಸ್ಕೂಲ್ ಬಗ್ಗೆ ಅದ್ರ ಗೊತ್ತಿರುತ್ತೋ ಇಲ್ಲೋ ಅಂಥೇಳಿ ಎಲ್ಲ ನಾವು ಪಾಲಕರಾದವರು ಮೊದಲು ಆ ಸ್ಕೂಲ್ ಬಗ್ಗೆನ ನಾವು ತಿಳ್ಕೊಂಡು ಆಮೇಲೆ ನಾವು ಸ್ಕೂಲ್ನ ಬದಲಾವಣೆನ ಮಾಡಬೇಕಾಗತ್ತೆ. ನಾ ಈ ವಿಷಯನ ಯಾಕೆ ಈ ಇವಾಗ ತೆಗೆದುಕೊಂಡೆ ಅಂತ ಹೇಳಿದ್ರೆ, ಇವಾಗ ಎಲ್ಲರೂ ಅಡ್ಮಿಷನ್ ಮಾಡ್ಸೋಕೆ ಓಡಾಡ್ತಿರ್ತೀರಿ, ಅದಕ್ಕೆ ಏನಿರ್ತೈತಿ ಸ್ಕೂಲ್ ಚೇಂಜ್ ಮಾಡಬೇಕು ಅನ್ನೋರಿಗೆ ಇವು ಉಪಯೋಗ ಆಗಲಿ. ನಮ್ಮ ಮಗುವಿನ ಎಜುಕೇಷನ್ನ ನಾವು ಯೋಚನೆ ಮಾಡಬೇಕು, ನಾವು ನಾವು ಎಷ್ಟು ತಿಳ್ಕೊಂಡು ಅಡ್ಮಿಷನ್ ಮಾಡ್ತೀವಿ ಅನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರೋದು. First one one to fifth ತನಕ ನಿಮ್ಮ ಮಕ್ಕಳು ಇದ್ದರು ಅಂದ್ರೆ ಅಂದ್ರೆ ಒಂದನೇ ತರಗತಿಯಿಂದ ಐದನೇ ತರಗತಿ ತನಕ ಓದ್ತಾ ಇದ್ದರು ಅಂದ್ರೆ ನಾವು ಅಲ್ಲಿ ಫಸ್ಟ್ ಸ್ಕೂಲ್ನಾಗ ಏನು ನೋಡ್ಬೇಕಾಗತ್ತೆ, ಸುರಕ್ಷತೆ. ಅಂದ್ರೆ ಅದು ಸ್ಕೂಲ್ ವಾತಾವರಣ ಹೆಂಗೈತಿ, ಅದಕ್ಕೆ ಕಂಪೌಂಡ್ ಐತೋ ಇಲ್ಲೋ, ಎಲ್ಲನೂ ವಿತ್ ಶೌಚಾಲಯ ಐತೋ ಇಲ್ಲೋ, ಮತ್ತು ಅವ್ನು ಹೋಗಿ ಬರೋಕೆ ಅವನಿಗೇನು ತೊಂದರೆ ಆಗುತ್ತೋ ಆಗಲ್ಲೋ ಅನ್ನೋದನ್ನು ನಾವೇನು ಮಾಡ್ಬೇಕಾಗತ್ತೆ, ಮ ಫಸ್ಟ್ ಒನ್ನು ಸ್ಕೂಲ್ ಸುರಕ್ಷತೆ. ಅಂದರೆ ಸ್ಕೂಲ್ ಕಟ್ಟಡ ಹೊಸ ಬಿಲ್ಡಿಂಗ್ ಐತೋ ಹಳೆ ಬಿಲ್ಡಿಂಗ್ ಐತೋ, ಈ ರೀತಿನ ಫಸ್ಟ್ ನಾವೇನು ಮಾಡಬೇಕು, ಅಲ್ಲಿದು ವಾತಾವರಣವನ್ನು ನಾವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ನಾವೇನು ಮಾಡಬೇಕು, ಅಲ್ಲಿ ಸ್ಕೂಲ್ ಮೊದಲು ಯಾರು ಅಡ್ಮಿಷನ್ ಮಾಡಿರ್ತಾರೆ, ಅಲ್ಲಿ ಟೀಚರ್ಸ್ ಹೆಂಗಿದಾರ ಅದನ್ನು ನಾವು ಪೇರೆಂಟ್ಸ್ ಆದವರು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಮೇನ್ ಇಂಪಾರ್ಟೆಂಟ್ ಬಂದು ಸ್ಕೂಲು ಅಂದಾಗ ಎಜುಕೇಷನ್ ಹೆಂಗಿರುತ್ತೆ ಅನ್ನೋದು ನಾವು ನೋಡಬೇಕಾಗಿರ್ತೈತಿ. ಅಲ್ಲಿ ಶಿಕ್ಷಣದ ಗುಣಮಟ್ಟ ಹೆಂಗಿರ್ತೈತಿ, ಅಲ್ಲಿ ನಮ್ಮ ಮಕ್ಳು ಕಲ್ಸಿದ್ರೆ ಅವ್ರು ಹೆಂಗೆ ಕಲಿತಾರೆ, ಅವ್ರಿಗೆ ಅಲ್ಲಿ ವಾತಾವರಣ ಹೊಂದುತ್ತೋ ಇಲ್ಲೋ ಅನ್ನೋದನ್ನು ನಾವೇನು ಮಾಡಬೇಕು, ಕಲಿಬೇಕು, ಕಲಿಸ್ಬೇಕಾಗತ್ತೆ. ಹಾಗಾಗಿ ನಾವು ಫಸ್ಟ್ ಒನ್ ನಾವು ಮಕ್ಳಿಗೆ ಏನು ನೋಡಬೇಕು, ಅಲ್ಲಿ ಡಿಸಿಪ್ಲಿನ್ ಹೆಂಗೈತಿ, ಅಲ್ಲಿ ಟೀಚರ್ಸ್ ಹೆಂಗಿದಾರ, ಅಲ್ಲಿ ವಾತಾವರಣ ಹೆಂಗೈತಿ ಅನ್ನೋದನ್ನು ನಾವೇನು ಮಾಡ್ಬೇಕಾಗತ್ತೆ, ಫ ಸೆಕೆಂಡ್ ಒನ್ನು ನಾವು ಮಕ್ಕಳಿಗೆ ಅಡ್ಮಿಷನ್ ಮಾಡೋಕ್ಕಿಂತ ಮೊದಲು ನಾವು ತಿಳ್ಕೊಬೇಕಾಗತ್ತೆ. ಆಮೇಲೆ ಏನು ಅಲ್ಲಿ ಏನು ಬರೀ ಪಠ್ಯೇತರ ಚಟುವಟಿಕೆಗಳನ್ನೇ ಮಾಡಿಸ್ತಾರೋ ಏನೋ ಅದು ಇನ್ನಿತರ ಅದ್ರ ಜೊತೆ ಬೇರೆ ಎಲ್ಲ ಚಟುವಟಿಕೆಗಳನ್ನು ಮಾಡಿಸ್ತಾರೋ ಅನ್ನೋದನ್ನು ನಾವು ಕೇಳಬೇಕಾಗತ್ತೆ. ಯಾಕಂದ್ರೆ ಬರೀ ಎಲ್ಲರೂ ಮಾರ್ಕ್ಸ್ ತೆಗೆದು ಇಂಪಾರ್ಟೆಂಟ್ ಇರೋಂಗಿಲ್ಲ. ಯಾಕಂದ್ರೆ ಒಂದಿಷ್ಟು ಮಕ್ಕಳಿಗೆ ಕ್ರೀಡೆಗಳಲ್ಲಿ ಆಸಕ್ತಿ ಇರುತ್ತೆ, ಒಂದು ಸ್ವಲ್ಪ ಮಕ್ಕಳಿಗೆ ಡ್ಯಾನ್ಸಲ್ಲಿ ಆಸಕ್ತಿ ಇರುತ್ತೆ, ಒಂದು ಸ್ವಲ್ಪ ಮಕ್ಕಳು ಯೋಗ, ಕರಾಟೆ ಎಲ್ಲನೂ ಆ ಸ್ಕೂಲ್ನಾಗ ಫೆಸಿಲಿಟೀಸ್ ಐತೋ ಇಲ್ಲೋ ಅಂತ ನಾವೇನು ಮಾಡ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಒನ್ನು ನಮ್ಮ ಮಗು ಒನ್ ಟು ಫಿಫ್ತ್ ಐತಿ ಅಂದ್ರೆ ನಮ್ಮ ಮಗುಗೆ ವಯಸ್ಸು ಎಷ್ಟು, ಐದರಿಂದ ಆರು ವಯಸ್ಸಿನಿಂದ ಹನ್ನೊಂದು ವರ್ಷ ಇರುತ್ತೆ. ಅಷ್ಟ್ರೊಳಗೆ ನನ್ನ ಮಗ ಎಷ್ಟು ಡಿಸ್ಟೆನ್ಸಿಂದ ಹೋಗಿ ಬರೋಕೆ ಸಾಧ್ಯ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಯಾಕಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಐದು ಗಂಟೆ ಬರುವಷ್ಟು ಅಷ್ಟು ಸಮಯನ ಅವನಿಗೆ ವೇಸ್ಟ್ ಮಾಡೋಕ್ಕಿಂತ ನಮ್ಮ ಸುತ್ತಮುತ್ತ ಇರೋದ್ರೊಳಗೆ ಒಂದು ಐದು ಹತ್ತು ನಿಮಿಷದಾಗ ಅವ್ನು ಹೋಗಿ ಬಂದಿರಬೇಕು. ಆ ರೀತಿನ ನಾವೇನು ಮಾಡ್ಬೇಕಾಗತ್ತೆ, ಟೈಮು ಸೇವ್ ಇರೋದು ಸ್ಕೂಲ್ನ ಚಾಯ್ಸ್ ಮಾಡ್ಬೇಕಾಗತ್ತೆ. ಮತ್ತು ಅದು ಹೋಗಿ ನಾವು ಹೆಂಗೆ ಪಿಕಪ್ಪು ವಿತ್ ಡ್ರಾಪ್ ಅದನ್ನು ಒಂದು ನಾವು ಏನಾಗಬೇಕಾಗತ್ತೆ, ಯೋಚನೆ ಮಾಡ್ಬೇಕಾಗತ್ತೆ. ಸ್ಕೂಲ್ ವ್ಯಾನ್ ಇತ್ತು ಅಂದ್ರೆ ಕಂಪಲ್ಸರಿ ಸ್ಕೂಲ್ ವ್ಯಾನ್ಗೆ ಕಳಿಸ್ಬೇಕು. ಯಾಕಂದ್ರೆ ಫರ್ದರ್ ಬಸ್ಸಿಗೆ ಕಳಿಸ್ತೀವಿ ಅಂದ್ರೆ ಪೇರೆಂಟ್ಸೇ ಹೋಗಿ ಬಿಟ್ಟು ಬರುವಂಥ ವ್ಯವಸ್ಥೆನ ಹೊಳ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಒಬ್ಬನ್ನೇ ಕಳಿಸಿ ಒಬ್ಬರೇ ಬರಲಿ ಅನ್ನೋ ಡಿಸೈಡ್ನ ಒನ್ ಟು ಫಿಫ್ತ್ ಇರೋ ಮಕ್ಕಳಿಗೆ ತೊಗೊಳ್ಳೋದು ಅದು ಯೋಗ್ಯ ಅಲ್ಲ ಅನಿಸುತ್ತೆ. ಯಾಕಂದ್ರೆ ಎಲ್ಲರ ಜೊತೆ ಬೆರೆತು ಎಲ್ಲರ ಜೊತೆ ಹೋಗಿ ಬರೋದೇ ಒಳ್ಳೇದು. ಯಾಕಂದ್ರೆ ಆಲ್ಮೋಸ್ಟ್ ಸ್ಕೂಲ್ ಸೆಲೆಕ್ಟ್ ಮಾಡಬೇಕು ಅಂದಾಗ ವಾಕಬಲ್ ಡಿಸ್ಟೆನ್ಸ್ ಇರೋದು ಸೆಲೆಕ್ಟ್ ಮಾಡೋದು ಒಳ್ಳೆಯದು. ಆದರೆ ಈಗಿನ ಜನ್ರೇಷನ್ ಒಳಗೆ ಎಲ್ಲ ಸ್ಕೂಲ್ಗಳು ಊರು ಆಚೆನೇ ಇರೋದ್ರಿಂದ ಸ್ವಲ್ಪ ಅದಕ್ಕೆ ತೊಂದರೆ ಅನ್ನಂಗೆ ಅನ್ಸುತ್ತೆ. ಆವಾಗ ನಾವೇನು ಮಾಡಬೇಕು, ಸ್ಕೂಲ್ ವ್ಯಾನಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಇರುವಂಥ ಶಾಲೆನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಏನಂದ್ರೆ ನಾವೆಲ್ಲ ನೋಡಿದ್ವಿ, ಅದ್ರ ಮೇಲೆ ನೆಕ್ಸ್ಟ್ ನೋಡಬೇಕಾಗಿದ್ದೇನು, ನಮ್ಮ ಆರ್ಥಿಕ ಬಜೆಟನ್ನು ನೋಡಿಕೊಂಡು ನಾವು ಶಾಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈಗ ನಾವು ನಮ್ಮ ಬಜೆಟ್ ಇರೋದು ಟ್ವೆಂಟಿ ತೌಸಂಡ್ ಇರುತ್ತೆ, ನಾವು ಸ್ಕೂಲ್ ಹಚ್ಚಿರೋದು ಫಿಫ್ಟಿ ತೌಸಂಡ್ ಹಚ್ಚಿ ಆಮೇಲೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರೋದು, ನಾವು ಫೀಸ್ ಕಟ್ಟಿಲ್ಲ ಅಂತ ಪ್ರಿನ್ಸಿಪಲ್ಗಳು ಮಕ್ಳಿಗೆ ಟಾರ್ಚರ್ ಮಾಡೋದು, ಆ ರೀತಿ ಇರೋವಂಥ ಸ್ಕೂಲ್ನ ಸೆಲೆಕ್ಟ್ ಮಾಡ್ಕೋಬಾರ್ದು. ನಮ್ದು ಎಷ್ಟು ಬಜೆಟ್ ಇರುತ್ತೆ ನಮ್ಮ ಬಜೆಟ್ಟಿಗೆ ಆ ಸ್ಕೂಲಿನ ಬಜೆಟ್ಟಿಗೂ ಹೊಂದ್ಕೊಳ್ಳುವಂಥ ಶಾಲೆನ ಏನು ಮಾಡ್ಬೇಕಾಗತ್ತೆ, ನಾವು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಯಾಕಂದ್ರೆ ನಾವು ಆಮೇಲೇನು ನಾವು ಅಲ್ಲಿ ಪ್ರಿನ್ಸಿಪಲ್ ಜೊತೆ ಫೀಸ್ ಕಟ್ಟೋ ಸಮಯಕ್ಕೆ ನಾವು ಅವ್ರ ಜೊತೆ ವಾಗ್ವಾದವನ್ನು ನಾವು ನಡೆದ್ವಿ ಅಂದ್ರೆ ಆವಾಗ ಏನಾಗುತ್ತೆ, ನಿಮ್ಮ ಮಗುವಿನ ಟಿ ಸಿ ತೊಗೊಂಡು ಬೇರೆ ಕಡೆ ಹೋಗಿರಿ ಅಂತ ಅವ್ರು ಹೇಳಿದರು ಅಂದ್ರೆ ಆವಾಗೂ ನಮ್ಮ ಮಗುವಿಗೆ ಕಲಿಕೆಯ ಮೇಲೆ ಏನಾಗುತ್ತೆ, ಪರಿಣಾಮ ಬೀರ್ದಂಗೆ ಆಗುತ್ತೆ. ಯಾಕಂದ್ರೆ ಒಂದು ಸ್ಕೂಲಿಂದ ಇನ್ನೊಂದು ಸ್ಕೂಲಿಗೆ ಹೋಗ್ಬೇಕು ಅಂದ್ರೆ ಮಕ್ಳು ಅಡ್ಜಸ್ಟ್ಮೆಂಟ್ ಆಗೋದು ಭಾಳ ಕಡಿಮೆ. ಯಾಕಂದ್ರೆ ಆಲ್ರೆಡಿ ಅವರು ಆ ಸ್ಕೂಲಿಗೆ ಹೊಂದಾಣಿಕೆ ಆಗಿರ್ತಾರೆ, ಅಲ್ಲಿ ಟೀಚರ್ಸಿಗೆ ಹೊಂದಾಣಿಕೆ ಆಗಿರ್ತಾರೆ, ಮತ್ತು ಅವ್ರದ್ದೇ ಒಂದು ಫ್ರೆಂಡ್ಸ್ ಸರ್ಕಲ್ ಅಂತ ಇರುತ್ತೆ. ಅದನ್ನೆಲ್ಲ ನಾವು ಬಿಡಿಸಿ ಬೇರೆ ಕಡೆ ಹೋಗಿ ಹಚ್ಚೋದ್ರಿಂದ ಅವ್ರಿಗೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಕಡಿಮೆ ಆಗಿರ್ತೈತೆ. ಅದಕ್ಕೆ ಫಸ್ಟೇ ನಾವು ಸ್ಕೂಲ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದಾಗ ಇವು ಎಲ್ಲ ಅಂಶಗಳನ್ನು ಏನು ಮಾಡಬೇಕು, ನಾವು ಫಸ್ಟ್ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ನಾವು ಸ್ಕೂಲಿಗೆ ಅಡ್ಮಿಷನ್ ಮಾಡಲಿ, ನ್ಯೂ ಅಡ್ಮಿಷನ್ ಆಗಲಿ, ವಿತ್ ನಾವು ನ್ಯೂ ಅಡ್ಮಿಷನ್ ಆದರೂ ಅಷ್ಟೇ, ನಾವು ಬೇರೆ ಶಾಲೆನ ಚಾಯ್ಸ್ ಮಾಡ್ಕೊಳ್ಳೋದಾದರೂ ಅಷ್ಟೇ. ಆವಾಗೂ ಏನೈತಿ, ನಾವು ಇಷ್ಟೆಲ್ಲ ಸ್ಕೂಲ್ ಬಗ್ಗೆನ ಒಂದು ಸ್ವಲ್ಪ ಆದರೂ ನಾವು ತಿಳ್ಕೊಂಡು ಅಡ್ಮಿಷನ್ನ ಮಾಡಬೇಕಾಗಿರ್ತೈತಿ. ಇನ್ನು ನೆಕ್ಸ್ಟ್ ಒನ್ ಏನಂದ್ರೆ ಮಕ್ಕಳದ್ದು ಲ್ಯಾಂಗ್ವೇಜ್ ಚೇಂಜ್ ಮಾಡೋದು. ಫಸ್ಟ್ ಒನ್ ನಾವೇನು ಮಾಡ್ತೀವಿ, ಕನ್ನಡ ಮೀಡಿಯಮ್ದಾಗ ಕಲಿಸಿರ್ತೀವಿ, ಆಮೇಲೆ ಯಾರೋ ಹೇಳಿದರು ಅಂತ ಇಂಗ್ಲೀಷ್ ಮೀಡಿಯಮ್ಗೆ ಸೇರ್ಸಕ್ಕೆ ಹೋಗೋದು. ನಮ್ಮ ಮಗು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಹೊಂದ್ಕೋತಾನ, ಅವ್ನು ಅಡ್ಜಸ್ಟ್ ಆಗ್ತಾನ, ಅವ್ನಿಗೆ ಅದರಿಂದ ಏನೂ ತೊಂದರೆ ಆಗಂಗಿಲ್ಲ, ಅವನು ಅಷ್ಟು ಓದಕ್ಕೆ ಎಲ್ಜಿಬಲ್ ಅದಾನ ಅಂದ್ರೆ ಮಾತ್ರ ನಾವೇನು ಮಾಡಬೇಕು ಅಂದ್ರೆ ಸ್ಟೇಟ್ ಸಿಲೆಬಸ್ಸಿಂದ ಸಿ ಬಿ ಎಸ್ ಸಿಗೆ, ಕನ್ನಡ ಮಾಧ್ಯಮದಿಂದ ಇಂಗ್ಲೀಷ್ ಮಾಧ್ಯಮಕ್ಕೆ ನಾವೇನು ಮಾಡ್ಬೇಕಾಗತ್ತೆ, ಸೇರ್ಪಡೆನ ಮಾಡಬೇಕು. ಯಾರೋ ಹೇಳಿದರು ಅಂತ ಬೇರೆ ಸ್ಕೂಲ್ನ ಆಯ್ಕೆ ಮಾಡ್ಕೊಳ್ಳೋದು, ಬೇರೆ ಲ್ಯಾಂಗ್ವೇಜ್ನ ಆಯ್ಕೆ ಮಾಡ್ಕೊಳ್ಳೋದು, ಈ ರೀತಿ ಮಾಡೋಕ್ಕಿಂತ ಮೊದಲು ನಮ್ಮ ಮಗುವಿಂದು ಬುದ್ಧಿಮಟ್ಟ ಎಷ್ಟೈತಿ, ನಾವು ನಮ್ಮ ಅದ್ರ ಬಜೆಟಿಗೆ ನಮ್ಗೆ ಆಗುತ್ತೋ ಇಲ್ಲೋ, ನಾವು ಕಲಿಸೋ ಮೆಥಡ್ಡು ನಮ್ಮ ಮಗುಗೆ ಅರ್ಥ ಆಗುತ್ತೋ ಇಲ್ಲೋ, ಅವ್ನಿಗೆ ಆ ಸ್ಕೂಲ್ ವಾತಾವರಣ ಇಷ್ಟ ಆಗುತ್ತೋ ಇಲ್ಲೋ ಅನ್ನೋದನ್ನು ಮೊದಲು ಎಲ್ಲ ಪೇರೆಂಟ್ಸು ಏನು ಮಾಡಬೇಕು, ತಿಳ್ಕೊಂಡು ಅಡ್ಮಿಷನ್ನ ಮಾಡೋದು ಒಳ್ಳೆಯದು. ಇನ್ನೂ ಇಷ್ಟು ಸ್ಕೂಲ್ ಬದಲಾವಣೆ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಪಾಯಿಂಟ್ಸ್ನ ಅರ್ಥ ಮಾಡ್ಕೋಬೇಕು. ಮಾಡದೇ ಇದ್ರಂತೂ ಭಾಳ ಒಳ್ಳೆಯದು. ಅನಿವಾರ್ಯವಾಗಿ ಮಾಡೋ ಪರಿಸ್ಥಿತಿ, ಸ್ಕೂಲ್ ಚೇಂಜ್ ಮಾಡೋ ಪರಿಸ್ಥಿತಿ ಬಂತು ಅಂದ್ರೆ ನಾವು ನಮ್ಮ ಮಕ್ ಇವಾಗ ಒನ್ ಟು ಫಿಫ್ತ್ ತನಕ ಮಾತ್ರ ನಾನು ಹೇಳಿರೋದು. ಇನ್ನು ಸೆವೆಂತು ಏಯ್ತು ಮಕ್ಕಳು ಆದರೆ ಎಲ್ಲಿದ್ದರೂ ಓದ್ತಾರೆ, ಎಲ್ಲಿದ್ದರೂ ಬ ಕಲೀತಾ ಇರ್ತಾರೆ, ಅವರಿಗೇನು ಅದರಿಂದ ತೊಂದರೆ ಅನ್ನೋದಾಗಂಗಿಲ್ಲ. ಎಷ್ಟು ದೂರ ಆದರೂ ಹೋಗಿ ಕಲಿತಾರೆ ಅವರು, ಅವ್ರಿಗೇನು ತೊಂದರೆ ಅನ್ಸಂಗಿಲ್ಲ. ಆದ್ರೂ ಯಾರೆಲ್ಲ ಚಿಕ್ಕ ಮಕ್ಕಳು ಸ್ಕೂಲು ಬದಲಾವಣೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀರಿ, ಇನ್ನು ಯಾರೆಲ್ಲ ನ್ಯೂ ಅಡ್ಮಿಷನ್ ಮಾಡ್ತಿರ್ತೀರಿ, ನಿಮ್ಮ ಮಗುವಿನ ವ್ಯವಸ್ಥೆನ ಅರ್ಥ ಮಾಡಿಕೊಂಡು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ತಿಳ್ಕೊಂಡು ಸ್ಕೂಲಿನ ಬಗ್ಗೆ ಒಂದು ಸ್ವಲ್ಪ ಮೊದಲೇ ಅರ್ಥ ಮಾಡಿಕೊಂಡು ಒಂದೆರಡು ಸಲ ಸ್ಕೂಲಿಗೆ ವಿಸಿಟ್ ಮಾಡಿ ಆ ಸ್ಕೂಲಿನ ಬಗ್ಗೆ ತಿಳ್ಕೊಂಡು ಅದರಲ್ಲಿ ಎಸ್ ಎಸ್ ಎಲ್ ಸಿಗೆ ಎಷ್ಟು ಪರ್ಸೆಂಟೇಜ್ ಬಂತು, ಅಲ್ಲಿ ಯಾವ ಲ್ಯಾಂಗ್ವೇಜ್ ಐತೆ, ಮತ್ತು ಅಲ್ಲಿ ಗ್ರೌಂಡು, ಅಲ್ಲಿ ಸುತ್ತಮುತ್ತಲಿನ ಪರಿಸರ ಹೆಂಗೈತಿ, ಅದನ್ನೆಲ್ಲ ತಿಳ್ಕೊಂಡು ಮಗುವಿಗೆ ಅಡ್ಮಿಷನ್ ಮಾಡೋದು ಒಳ್ಳೆಯದು. ಪದೇ ಪದೇ ಸ್ಕೂಲ್ನ ಬದಲಾವಣೆ ಮಾಡೋದನ್ನು ಪದ್ಧತಿ ಸರಿಯಲ್ಲ. ಒನ್ ಟೈಮ್ ಫಸ್ಟಿಗೆ ಏನು ಅಡ್ಮಿಷನ್ ಮಾಡ್ತೀರಿ, ಆ ಅಡ್ಮಿಷನ್ ಮಾಡೋ ಮುಂದೆ ಒಂದು ಸಲ ಬಿಟ್ಟು ಎರಡು ಸಲ ಹೋಗಿ ವಿಸಿಟ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಅಡ್ಮಿಷನ್ ಮಾಡೋದು ಒಳ್ಳೆಯದು. ಯಾಕಂದರೆ ಇವಾಗ ಸ್ಟಾರ್ಟ್ ಐತಿ, ಸ್ಕೂಲ್ ಸ್ಟಾರ್ಟ್ ಆಗೈತಿ ಅಂದಾಗ ಎಲ್ಲರೂ ಯೋಚನೆ ಮಾಡೋದು ನಾವು ಯಾವ ಸಿಲೆಬಸ್ಸಿಗೆ ಹಾಕಬೇಕು. ಯಾರೆಲ್ಲ ಸ್ಕೂಲ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರಿ ಅವರಿಗಿದು ವಿಡಿಯೋ ಬೆಸ್ಟ್ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಅಂದ್ರೆ ನೆಕ್ಸ್ಟ್ ನನಗೂ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಅನ್ನಂಗೆ ಅನ್ಸುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you, ಧನ್ಯವಾದಗಳು.